Welcome to simple recipe. ಇವತ್ತು ಕುಂಬಳಕಾಯಿ ಸೊಪ್ಪು ಹಾಕ್ಬಿಟ್ಟು ಮಸೊಪ್ಪು ಮಾಡೋದು ನೋಡೋಣ. ಎಲ್ಲ ಮಸೊಪ್ಪಿಗಿನ ಇದು ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾದರೂ ಕುಂಬಳ ಸೊಪ್ಪು ಸಿಕ್ಕಿದ್ರೆ ಮನೇಲಿ ಮಾಡ್ಕೊಂಡು ಹೇಗಿದೆ ಅಂತ ತಿಳಿಸಿ. ನಮ್ಮ ಮನೆಗಾಗೋಷ್ಟು ತರಕಾರಿ ಕಾಳುಗಳೆಲ್ಲ ನಾವೇ ಬೆಳ್ಕೊತೀವಿ, ಆದರೆ ನವಿಲೆಲ್ಲ ತಿಂದು ಮಿಕ್ಕಿದ್ರೆ ಮಾತ್ರ ಅದು ನಮ್ಮದು. ನಾನಿಲ್ಲಿ ಸ್ವಲ್ಪ ಅಲಸಂದೆಕಾಯಿ ಸಿಕ್ಕಿತ್ತು ಹಸಿದು, ಅದನ್ನು ತೊಗೊಂಡು ಬಂದು ಸುಳಿದಿಟ್ಕೊಂಡಿದ್ದೀನಿ. ಇಷ್ಟು ಕಾಳು ಸಿಕ್ಕಿದೆ, ಫ್ರೆಶ್ ಆಗಿದೆ. ಇದಕ್ಕೆ ಕುಂಬಳ ಸೊಪ್ಪು ಬೇಕು. ಕುಂಬಳಕಾಯಿ ಗಿಡನೂ ಕೂಡ ನಾವೇ ಹಾಕ್ಕೊಂಡಿದ್ದೀವಿ. ಸೊಪ್ಪು ಎಳೆದಿದ್ರೆ ಚೆನ್ನಾಗಿರುತ್ತೆ, ಎಳೆದು ಮಾತ್ರ ಕಿತ್ಕೊಬೇಕು. ಇದನ್ನೆಲ್ಲ ಕಿತ್ಕೊಂಡು ಬಂದು ಇದರಲ್ಲಿ ಚಿಕ್ಕ ಚಿಕ್ಕದು ಹಸಿರು ಹುಳ ಇರುತ್ತೆ, ಅದನ್ನೆಲ್ಲ ನೋಡ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಒಂದು ಸತಿ ಸಾಂಬಾರನ್ನ ತಿಂದರೆ ನೆಕ್ ತುಂಬ ಇಷ್ಟಪಡ್ತೀರಾ, ನೆಕ್ಸ್ಟ್ ಟೈಮ್ ಖಂಡಿತ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಈ ಸಾಂಬಾರು. ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಈ ಥರ ನೀಟಾಗಿ ಕೊಡ್ಕೊಬೇಕು. ಎರಡು ಕಡೆಯೂ ಹುಳ ಇರುತ್ತೆ, ನೋಡ್ಕೊಂಡು ಕ್ಲೀನ್ ಮಾಡ್ಕೊಬೇಕು. ಈ ಥರ ಎಲ್ಲ ಕೊಡ್ಕೊಂಡ್ರೆ ಹುಳಗಳೆಲ್ಲ ಇದ್ದರೆ ಕೆಳಗಡೆ ಬೀಳುತ್ತೆ. ಇದನ್ನೆಲ್ಲ ತೊಳ್ಕೊಂಡು ಸಾಂಬಾರು ಮಾಡೋಕೆ ಇಟ್ಕೊಳ್ಳೋಣ. ನಾನಿಲ್ಲಿ ಸಾಂಬಾರು ಮಾಡೋವಂಥ ಪಾತ್ರೆಗೆ ಫಸ್ಟು ಕಾಳನ್ನೆಲ್ಲ ತೊಳ್ಕೊಂಡು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಾಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸೊಪ್ಪನ್ನ ಕೂಡ ನಾನು ಇದಕ್ಕೆ ಹಾಕ್ಕೊಂಡು ಬೇಯಿಸ್ಕೊತೀನಿ. ತೊಳೆದಿಟ್ಕೊಂಡಿದ್ದೆ ಸೊಪ್ಪನ್ನ ಇದ್ರ ಜೊತೆನೇ ಹಾಕ್ಕೊಂಡು ಬೇಗನೆ ಬೆಂದೋಗ್ಬಿಡುತ್ತೆ, ಒಂದು ನಾಲ್ಕೈದು ನಿಮಿಷ. ಇದ್ರ ಜೊತೆ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ, ಒಂದು ಐದರಿಂದ ಆರು. ಎಲ್ಲನೂ ಕೂಡ ಬೇಯಿಸ್ಕೊಬೇಕು. ಇದು ಇನ್ನೊಂದು ಸ್ವಲ್ಪ ಹೊತ್ತು ಬೇಯಲಿ. ಇವಾಗ ಬೆಂದಿದೆ. ಇವಾಗ ನಾನು ಮೆಣಸಿನ್ಕಾಯಿನೆಲ್ಲ ಸಪ್ರೇಟ್ ಮಾಡ್ಕೊತೀನಿ. ಮೆಣಸಿನ್ಕಾಯಿನೆಲ್ಲ ರುಬ್ಬಕ್ಕೆ ಹಾಕ್ಕೊಬೇಕು. ಇದು ಕಾಳು ಮತ್ತು ಸೊಪ್ಪು ಬೆಂದಿದೆಯಾ ಅಂತ ನೋಡ್ಕೊಂಡು ಸೊಪ್ಪನ್ನ ಕೂಡ ಸಪ್ರೇಟ್ ಮಾಡ್ಕೊಬೇಕು. ಬಿಸಿ ಇರೋದ್ರಿಂದ ಸೊಪ್ಪೆಲ್ಲ ಆರ್ಕೊಂಡ್ಲಿ. ಫ್ಲೇಮ್ನ ಆಫ್ ಮಾಡ್ಕೊಂಡು ಇವಾಗ ಸಪ್ರೇಟ್ ಮಾಡ್ಕೊತೀನಿ ಸೊಪ್ಪನ್ನ. ನಾನಿಲ್ಲಿ ಕಾಳನ್ನ ರುಬ್ಬಕ್ಕೆ ಹಾಕ್ಕೊಳ್ಳಲ್ಲ ಸ್ವಲ್ಪನೂ. ಎಕ್ಸ್ಟ್ರಾ ಕಾಳು ಏನಿದೆ ಅದನ್ನೆಲ್ಲ ತಣ್ಣಗಾದ್ಮೇಲೆ ಆಯ್ದುಬಿಟ್ಟು ಆ ಕಾಳೊಳಗಡೆನೆ ಸೇರಿಸ್ಕೊತೀನಿ. ಇದನ್ನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅದೇ ಅದೇ ಪಾತ್ರೆಯಲ್ಲಿ ಸಾಂಬಾರು ಮಾಡ್ಕೊತೀನಿ, ಒಗ್ಗರಣೆ ಹಾಕ್ಕೊಂಡು. ಇಲ್ಲಿ ರುಬ್ಬಕ್ಕೋಸ್ಕರ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ, ಏಳರಿಂದ ಎಂಟು ಬೆಳ್ಳುಳ್ಳಿ, ಬೇಯಿಸಿರೋವಂಥ ಮೆಣಸಿನ್ಕಾಯಿ. ನನಗೆ ಸ್ವಲ್ಪ ಖಾರ ಜಾಸ್ತಿ ಅನ್ನಿಸ್ತು, ಹಾಗಾಗಿ ಒಂದು ಎತ್ತಿಟ್ಕೊಂಡಿದ್ದೀನಿ. ಖಾರ ಇಷ್ಟಪಡೋರಾದರೆ ಸಾಂಬಾರನ್ನ ಊಟ ಮಾಡಬೇಕಾದ್ರೆ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಒಂದು ಎರಡು ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು.
ಇದಾದಮೇಲೆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸೊಪ್ಪೆಲ್ಲ ತಣ್ಣಗೆ ಮಾಡ್ಕೊಂಡು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ರೀನಿಶ್ ಆಗಿರುತ್ತೆ. ಒಗ್ಗರಣೆಗೋಸ್ಕರ ಒಂದು ಪಾತ್ರೆನ ಬಿಸಿ ಮಾಡೋಕೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು, ಅಡುಗೆ ಎಣ್ಣೆನ ಹಾಕ್ಕೊಂಡು ಅದನ್ನು ಬಿಸಿ ಆದಮೇಲೆ ಈ ಸಾಂಬಾರಿಗೆ ಈರುಳ್ಳಿ ಹಾಕ್ಕೊಬಾರ್ದು, ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಇದು ಫ್ಲೇವರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಕಾಳು ಕೂಡ ಹಾಕ್ಕೊಂಡು ನೀರು ಜಾಸ್ತಿ ಹಾಕ್ಕೊಬಾರ್ದು, ಸಾಂಬಾರು ಗಟ್ಟಿನೇ ಇರಬೇಕು. ಲಾಸ್ಟಲ್ಲಿ ನಾವು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಲನ್ನ ಸೇರಿಸ್ಕೊತೀವಿ, ಹಂಗಾಗಿ ಸಾಂಬಾರನ್ನ ಗಟ್ಟಿನೇ ಮಾಡ್ಕೊಬೇಕು. ನಾನು ಇದ್ರ ಜೊತೆ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಕಾಳು ಬೇಯಿಸೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಹಂಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಗಟ್ಟಿ ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದು ಕುದ್ದಾದಮೇಲೆ ಕಾಯಿಸಿ ಆರಿಸಿರೋಂಥ ಹಾಲನ್ನ ಒಂದು ಅರ್ಧ ಅಥವಾ ಒಂದು ಗ್ಲಾಸು ಸೇರಿಸ್ಕೊತಾ ಇದ್ದೀನಿ. ಹಾಲು ಸೇರಿಸಾದ್ಮೇಲೆ ಒಂದು ಕುದಿ ಬಂದಮೇಲೆ ಆಫ್ ಮಾಡಿಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇಷ್ಟೇ ಸಾಂಬಾರು ರೆಡಿ ಆಗಿದೆ. ಇವಾಗ ಒಂದು ಕುದಿ ಬಂದರೆ ಸಾಕು. ಇವಾಗ ಫ್ಲೇಮ್ನ ಆಫ್ ಮಾಡ್ಕೊತೀನಿ. ಮುದ್ದೆಗೋಸ್ಕರ ಒಂದು ಪಾತ್ರೆಯಲ್ಲಿ ನಾನೇನಿಲ್ಲ ಅಳತೆ ಆ ಥರ ಇಟ್ಕೊಳಲ್ಲ, ನಾವು ಡೈಲಿ ಮಾಡೋದ್ರಿಂದ ನಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕ್ಕೊಂಡು ಇದು ಕುದಿ ಬರೋವರೆಗೂ ಕುದಿಸ್ಕೊಬೇಕು. ನಾನಿಲ್ಲಿ ಚಿಕ್ಕ ಕೋಲು ಇಟ್ಕೊಂಡಿದ್ದೀನಿ. ಕಡಿಮೆ ಮುದ್ದೆ ಮಾಡೋದಾದರೆ ಚಿಕ್ಕ ಕೋಲು ಯೂಸ್ ಮಾಡ್ತೀನಿ, ಜಾಸ್ತಿ ಎಲ್ಲ ಮಾಡೋದಾದರೆ ದೊಡ್ಡ ಕೋಲುಗಳು ಎರಡು ಇಟ್ಕೊಂಡಿದ್ದೀನಿ, ಅದನ್ನೇ ಯೂಸ್ ಮಾಡ್ಕೊತೀನಿ. ಕುದಿ ಬಂದಮೇಲೆ ರಾಗಿ ಹಿಟ್ಟನ್ನ ಸೇರಿಸ್ಕೊಬೇಕು. ರಾಗಿ ಹಿಟ್ಟು ಎಷ್ಟು ಬೇಕಾಗುತ್ತೆ ಅಂತ ಈ ಥರ ತಿರುಗಿಸ್ಕೊಳ್ಬೇಕಾದ್ರೇ ಗೊತ್ತಾಗುತ್ತೆ. ರಾಗಿ ಹಿಟ್ಟನ್ನ ಹಾಕ್ಕೊಂಡು ಇದನ್ನು ಬೇಯಿಸ್ಕೊಬೇಕು. ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡು ಬೇಯಿಸ್ಕೊಬೇಕು. ಒಂದು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ತಿರುಗಿಸ್ಕೊತೀನಿ. ಇದೇ ಥರ ನಾನು ಒಂದು ಎರಡು ಮೂರು ಟೈಮ್ ಮಾಡ್ಕೊತೀನಿ. ತಿರುಗಿಸ್ಬೇಕಾದ್ರೆ ಫ್ಲೇಮ್ ಕಡಿಮೆ ಇಟ್ಕೊಂಡು ತಿರುಗಿಸ್ಕೊಬೇಕು. ಮುದ್ದೆ ಕಡಿಮೆ ಇರೋದ್ರಿಂದ ಇಲ್ಲೇ ತಿರುಗಿಸ್ಕೊಂಡ್ರೆ ಆಗುತ್ತೆ. ಜಾಸ್ತಿ ಎಲ್ಲ ಇದ್ದರೆ ಕೆಳಗಡೆ ಕೂತ್ಕೊಂಡು ಕಾಲು ಸಪೋರ್ಟ್ ತೊಗೊಂಡು ತಿರುಗಿಸ್ಕೊಬೇಕಾಗತ್ತೆ. ಇವಾಗ ಮುದ್ದೆ ಬೆಂದಿದೆ. ನೀರಲ್ಲಿ ಕೈ ಹಚ್ಕೊಂಡು ನೋಡಿದ್ರೆ ಕೈಗೆ ಅಂಟ್ಕೊಬಾರ್ದು ಮುದ್ದೆ. ಒಂದು ಮೂರು ನಾಲ್ಕು ನಿಮಿಷ ಆಗುತ್ತೆ ಇದು ಬೇಯಿಸ್ಕೊಳೋಕ್ಕೆ. ಮುದ್ದೆ ಕಡಿಮೆ ಇರೋದ್ರಿಂದ ಬೇಗನೆ ಬೇಯುತ್ತೆ, ಜಾಸ್ತಿ ಇದ್ದರೆ ಲೇಟ್ ಆಗುತ್ತೆ ಬೇಯೋದು. ಇವಾಗ ಮುದ್ದೆ ಮಾಡ್ಕೊಳೋಣ. ತುಂಬ ಬಿಸಿ ಇರುತ್ತೆ, ಫಸ್ಟ್ ಟೈಮ್ ಮಾಡೋರಿಗೆಲ್ಲ ಕಷ್ಟ ಆಗುತ್ತೆ. ಒಂದು ಬಟ್ಲಲ್ಲಿ ಹಾಕ್ಕೊಂಡು ಅದರಿಂದ ಕೂಡ ಕಟ್ಕೊಬೋದು ಮುದ್ದೆನ. ನಮಗೆಲ್ಲ ಅಭ್ಯಾಸ ಇರೋದ್ರಿಂದ ನಾವು ಈ ಥರ ಕೈಯಲ್ಲೇ ಮಾಡ್ಕೊತೀವಿ.
ಈ ನೀರು ಹೆಚ್ಕೊಂಡು ಈ ಥರ ಕಟ್ಕೊಬೇಕು. ಮುದ್ದೆ ಜೊತೆ ತುಂಬಾ ಚೆನ್ನಾಗಿರೋ ಸಾಂಬಾರು ಕೂಡ. ಮುದ್ದೆ ಕೂಡ ರೆಡಿ ಆಗಿದೆ ಇವಾಗ. ನಾನಿಲ್ಲಿ ಎರಡು ಮುದ್ದೆ ಮಾತ್ರ ಮಾಡ್ಕೊಂಡಿದ್ದೆ. ಇನ್ನೊಂದು ಮುದ್ದೆ ಕೂಡ ಅದೇ ಥರ ಮಾಡ್ಕೊತೀನಿ. ಎಕ್ಸ್ಟ್ರಾ ಏನಿರುತ್ತೆ ಪಾತ್ರೆಲೆಲ್ಲ ನೀಟಾಗಿ ಸ್ಪೂನ್ ಇರುತ್ತಲ್ಲ, ಅದರಿಂದ ನೀಟಾಗೆಲ್ಲ ತಕ್ಕೊಬೇಕು. ತಕ್ಕೊಂಡು ಮುದ್ದೆ ಕಟ್ಕೊಂಡ್ರೆ ಮುದ್ದೆ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲಾದರೂ ಕುಂಬಳ ಸೊಪ್ಪು ಅಥವಾ ಹಸಿ ಕಾಳು ಏನಾದರೂ ಸಿಕ್ಕಿದ್ರೆ ಮನೇಲಿ ಮಾಡ್ಕೊಂಡು ಹೇಗಿದೆ ಅಂತ ತಿಳಿಸಿ. ಈ ಸೊಪ್ಪಿಗೆ ತೊ ಹಸಿ ತೊಗರಿ ಕಾಳು ಅಥವಾ ಅಲಸಂಡೆ ಕಾಳು ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಮನೇಲಿ ಮಾಡ್ಕೊಂಡು ಹೇಗಿದೆ ಅಂತ ತಿಳಿಸಿ. ನಮ್ಮ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೇಲಿ ಮಾಡ್ಕೊಂಡು ಹೇಗಿದೆ ಅಂತ ತಿಳಿಸಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.